ಸ್ಟಾರ್ಟ್ ಆಗೈತೆ. ಬಂಧುಗಳೇ ನಮಸ್ಕಾರ. ನಾನು ವೆಂಕಟೇಶ್ ಶೆಟ್ಟಿಗೆ ಅಂತೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಯುವ ಘಟಕದ ಕಾರ್ಯದರ್ಶಿ, ಹಾಗೆ ನಮ್ಮ ಜೊತೆ ನಮ್ಮ ರಾಜ್ಯ ರೈತ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಚಂದ್ರಶೇಖರ್ ದೊಡ್ಡಮನಿಯವರಿದ್ದಾರೆ. ಹಾಗೆ ವಿಜಯನಗರ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸುಭಾನ್ ಉಗ್ಲೂರವರು, ಮತ್ತೆ ನಮ್ಮ ಗದಗ ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ರಾಜಬಕ್ಷಿ ಕೆಂಸಬಣ್ಣವರು, ಮತ್ತೆ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಇರ್ಫಾನ್ ಬೇಪಾರಿ, ಮತ್ತೆ ಇನ್ನೊಬ್ರು ಕಾರ್ಯದರ್ಶಿ ಆಗಿರ್ತಕ್ಕಂಥ ಖಾನ್ ಸಾಬ್, ಮತ್ತೆ ಇನ್ನಿತರು ಸೈನಿಕರಿದ್ದಾರೆ. ಬಂಧುಗಳ ವಿಚಾರ ಇಷ್ಟೇ, ನಮ್ಮ ಮುಂಡ್ರಿಗಿಯ ಗಡಿ ತಾಲೂಕಿನ ಮತ್ತೆ ಜಿಲ್ಲೆಯ ಗಡಿ ಭಾಗದಲ್ಲಿರ್ತಕ್ಕಂಥ ತುಂಗಭದ್ರಾ ನದಿಯ ಮರಳನ್ನ, ಮರಳು ಅನ್ನಬಾರದು, ಬಂಗಾರನೇ ಅನ್ಬೇಕು, ಆ ಬಂಗಾರವನ್ನ ಹಗಲು ರಾತ್ರಿ ಕನ್ನ ಹೊಡಿತಿರ್ತಕ್ಕಂಥ ದಂಧೆಕೋರರ ಬಗ್ಗೆ ನಮ್ಮ ಇದೇ ತಹಸೀಲ್ದಾರ್ ಅವ್ರಿಗೆ, ಈಗ ಏನು ಪ್ರಸ್ತುತ ಇರ್ತಕ್ಕಂಥ ಮಾನ್ಯ ತಹಸೀಲ್ದಾರ್ ಅವ್ರಿಗೆ ವಾಟ್ಸಪ್ ಮುಖಾಂತರ, ಕರೆ ಮುಖಾಂತರ ದಿನನಿತ್ಯಗಳು ನೂರ ಎಂಟು ಟ್ರ್ಯಾಕ್ಟರ್ಗಳು ರಾಜಾರೋಷವಾಗಿ ಹಗಲೊತ್ತಲ್ಲೇ ಯಾರದೇ ಭಯವಿಲ್ಲದೆ ಇವರು ಅಕ್ರಮ ಮರಳು ಗಣಿಗಾರಿಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಿರಂತರವಾಗಿ ಮತ್ತೆ ಎಲ್ಲಿ ಅಕ್ರಮವಾಗಿ ಮರಳನ್ನ ಸಂಗ್ರಹಣೆ ಮಾಡಿದ್ದಾರೆ ಆ ಆ ಒಂದು ಸ್ಥಳದ ಜಿ ಪಿ ಎಸ್ ಲೊಕೇಶನ್ ಅನ್ನ ನಾನು ಕಳಿಸ್ಕೊಟ್ಟು, ದಯವಿಟ್ಟು ನೀವು ಇಲ್ಲಿ ರೈಡ್ ಮಾಡಿ ಇದನ್ನ ವಶಪಡಿಸ್ಕೊಳ್ಳಿ, ನಮ್ಮ ರಾಯಲ್ಟಿ ಲಾಸ್ ಆಗ್ತಾ ಇದೆ, ನಮ್ಮ ಸರ್ಕಾರಕ್ಕೆ ಲಾಸ್ ಆಗ್ತಾ ಇದೆ, ಇದೆಲ್ಲ ಅಕ್ರಮವಾಗಿದೆ, ಇದನ್ನ ತಡೆಗಟ್ರಿ ಅಂತೇಳಿ ನಮ್ಮ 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 ಒಂದು ಭಾಗಕ್ಕೆ ಸಂಬಂಧಪಟ್ಟ ವಿ ಎ ಆರ್ ಐ ಮತ್ತೆ ತಹಸೀಲ್ದಾರ್ ಅವರಿಗೆ ನಿರಂತರವಾಗಿ ನಾವು ಅವರಿಗೆ ವಾಟ್ಸಪ್ ಮುಖಾಂತರ ಎಲ್ಲ ಕರೆ ಮುಖಾಂತರ ಹೇಳಿದ್ರು, ಕ್ರಮ ಕೈಗೊಂಡಿಲ್ಲ. ಹಾಗಾಗಿ ಇವತ್ತು ಈ ವ್ಯವಸ್ಥೆಯ ಬಗ್ಗೆ ಅತಿ ಹೆಚ್ಚು ಬೇಸರವಾಗಿ ನಾವು ತಹಸೀಲ್ದಾರ್ ಅವರಿಗೆ ಆಕ್ಚುಲಿ ಮನವಿಯನ್ನ ಕೊಡ್ತಾ ಇಲ್ಲ, ಎಚ್ಚರಿಕೆ ಪತ್ರವನ್ನ ಕೊಡ್ತಾ ಇದ್ದೀವಿ. ಈ ಎಚ್ಚರಿಕೆ ಪತ್ರ ಏನಿದೆ ಅಂತೇಳಿ ಓದ್ತೀನಿ, ದಯವಿಟ್ಟು ಕೇಳ್ಕೊಳ್ಳಿ. ಆ ತಹಸೀಲ್ದಾರ್ ಅವ್ರಿಗೆ, ನಮ್ಮ ಮುಂಡ್ರಿಗಿಯ ತಹಸೀಲ್ದಾರ್ ಅವ್ರಿಗೆ ವಿಷಯ, ಮುಂಡ್ರಿಗಿ ತಾಲೂಕಿನಲ್ಲಿ ಮುಂಡ್ರಿಗಿ ತಾಲೂಕಿನಲ್ಲಿ ನಡೆಯುತ್ತಿರುವ ಅಕ್ರಮ ಮರಳು ದಂಧೆಯನ್ನ ಹತ್ತಿಕ್ಕಲು ವಿಫಲರಾದ ಬಗ್ಗೆ ಹಾಗೂ ನಿಮ್ಮ ಕಚೇರಿ ಮುಂದೆ ಪ್ರತಿಭಟನೆ ಹಮ್ಮಿಕೊಳ್ಳುವ ಕುರಿತು ಅಂತಿಮ ಎಚ್ಚರಿಕೆ. ಮಾನ್ಯರೇ, ಮುಂಡ್ರಿಗಿ ತಾಲೂಕಿನ ನದಿ ಪಾತ್ರಗಳಿಂದ ಮರಳನ್ನ ಅಕ್ರಮವಾಗಿ ಲೂಟಿ ಮಾಡುತ್ತಿರುವುದು ಇಡೀ ತಾಲೂಕಿಗೆ ತಿಳಿದಿರುವ ವಿಷಯ. ದಿನನಿತ್ಯ ನೂರಾರು ವಾಹನಗಳು ಕಾನೂನು ಬಾಹಿರವಾಗಿ ಮರಳು ಸಾಗಿಸುತ್ತಿದ್ದರೂ ತಾಲೂಕು ಆಡಳಿತ ಮುಖ್ಯಸ್ಥರಾದ ತಾವು ಯಾವುದೇ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳದಿರುವುದು ಆಶ್ಚರ್ಯಕರವಾಗಿದೆ. ಸಾರ್ವಜನಿಕ ಆಸ್ತಿಯನ್ನು ರಕ್ಷಿಸಬೇಕಾದ ತಾವು ಮೌನ ವಹಿಸಿರುವುದು ದಂಧೆಕೋರರಿಗೆ ಪರೋಕ್ಷವಾಗಿ ಬೆಂಬಲ ನೀಡಿದಂತಾಗಿದೆ. ನಿಮ್ಮ ಈ ನಿರ್ಲಕ್ಷ್ಯ ಧೋರಣೆಯಿಂದಾಗಿ ನೈಸರ್ಗಿಕ ಸಂಪತ್ತು ನಾಶವಾಗುತ್ತಿದ್ದು ಸರ್ಕಾರದ ಬೊಕ್ಕಸಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟವಾಗುತ್ತಿದೆ. ಈ ಬಗ್ಗೆ ಈ ಹಿಂದೆ ಮನವಿ ಮಾಡಿದ್ದರೂ ಯಾವುದೇ ಬದಲಾವಣೆ ಕಂಡು ಬಂದಿಲ್ಲ. ಆದ್ದರಿಂದ ಈ ಮೂಲಕ ತಮಗೆ ಎಚ್ಚರಿಕೆ ನೀಡುವುದೇನೆಂದರೆ, ಈ ಪತ್ರ ತಲುಪಿದ ಒಂದು ವಾರದೊಳಗೆ ಈ ಪತ್ರ ತಲುಪಿದ ಒಂದು ವಾರದೊಳಗೆ ಅಕ್ರಮ ಮರಳು ದಂಧೆಕೋರರ ಮೇಲೆ ದಾಳಿ ನಡೆಸಬೇಕು, ವಾಹನಗಳನ್ನ ಜಪ್ತಿ ಮಾಡಬೇಕು, ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣವನ್ನ ದಾಖಲು ಮಾಡಬೇಕು. ಆ ಒಂದು ವೇಳೆ ಇದೆಲ್ಲ ಇಷ್ಟೆಲ್ಲ ಹೇಳಿದ್ರು ಆಗಿಲ್ಲ, ಬಟ್ ಈ ಒಂದು ಎಚ್ಚರಿಕೆ ಪತ್ರವನ್ನ ಕೊಟ್ಟಾದ್ಮೇಲೂ ಆಗ್ಲಿಲ್ಲ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಮತ್ತೆ ಕೆಲವೊಂದಿಷ್ಟು ಸಮಾನ ಮನಸ್ಕರರ ಸಂಘಟನೆಗಳು ಮತ್ತೆ ಸಮಾಜ ಸುಧಾರಕರು, ಸಮಾಜ ಸೇವಕರಿಂದ ಅವರ ಬೆಂಬಲದೊಂದಿಗೆ ಇದೇ ಕಚೇರಿ ಮುಂದೆ ಇದೇ ತಹಸೀಲ್ದಾರ್ ಅವರನ್ನ ಸಸ್ಪೆಂಡ್ ಮಾಡ್ಲಿಕ್ಕೆ ಇವನ್ ಡಿ ಸಿ ಮತ್ತೆ ಎಸ್ ಪಿ ಸ್ಪಾಟ್ ಅಲ್ಲಿ ಬರೋವರೆಗೂ ನಾವು ಯಾವುದೇ ಹೋರಾಟವನ್ನ ಕ ನಿಲ್ಸೋದಿಲ್ಲ ಅಂತ ಈ ಒಂದು ಎಚ್ಚರಿಕೆ ಪತ್ರವನ್ನ ಕೊಡ್ತಾ ಇದ್ದೀವಿ. ಆದ್ರೆ ನೀವು ತಿಳ್ಕೊಬಹುದು, ಕೆಲವೊಂದಿಷ್ಟು ಹೋರಾಟಗಳು ಹೆಂಗಿರ್ತಾವಂದ್ರೆ ಬಂದು ಸಮಾಧಾನ ಮಾಡಿದ ತಕ್ಷಣ ಸುಮ್ನೆ ಎದ್ದು ಹೋಗ್ಬಿಡ್ತಾರೆ ಅಂತ ಅಲ್ಲ.
ಇಲ್ಲ. ಹಾಂ, ನೆನೆ ಹ್ಞೂ.
ನಮ್ದು ದಂಡಂ ದಶಗುಣಂ. ಈಗ ಸಾಮ ಭೇದ ಆಗಿದೆ, ಸಾಮದಿಂದ ಸಾಮ ಸಾಮದ ಏನ್ ಸಾರಿ ಸಮಾಧಾನದಿಂದ ಹೇಳೋದು ಆಗಿದೆ, ಮತ್ತೆ ಎಲ್ಲಿ ಭೇದಿಸ್ಬೇಕು ಅದನ್ನೆಲ್ಲ ತಿಳಿಸಿದ್ದು ಆಗಿದೆ.
ಇಲ್ಲಿ ಪೇಮೆಂಟ್ ಆಗಿದ್ದಿಲ್ಲ, ಇವತ್ತು ಒಂದು ಇಪ್ಪತ್ನಾಲ್ಕು ಬರ್ತೀನಿ. ಏ ಇಲ್ಲ, ಇವತ್ತು ಮಾಡ್ತೀನಿ, ಈಗ ಈಗ ಮಾಡ್ತೀನಿ.
ಈಗ ಆಗ್ತಾ ಇಲ್ಲ, ಏನೇ ಇದ್ರು ಈಗ ದಂಡ.
ನಿನ್ನೆನೇ ಆಗಿತ್ತು. ಹಾಂ ಹಾಂ, ಒಂದು ಇಪ್ಪತ್ನಾಲ್ಕು ನಾಲ್ಕು.
ಈಗ ಅವರು ಒಂದು ಈ ಒಂದು ದಂಧೆಕೋರನ್ನು ನಿಲ್ಲಿಸ್ಬೇಕು, ಅಥವಾ ಈ ದಂಧೆಕೋರರ ಜೊತೆ ಇವರು ಕೂಡ ಇವರು ಕೂಡ ಏನಾಗ್ಬೇಕು, ಆರೋಪಿ ಸ್ಥಾನದಲ್ಲಿ ನಿಂತ್ಕೊಳ್ಬೇಕು.
ಸರಿ.
ಆ ಒಂದು ಹಂತಕ್ಕೆ ಈ ಒಂದು ಅಕ್ರಮ ಮರಳು ಗಣಿಗಾರಿಕೆಯನ್ನು ನಿಲ್ಲಿಸಬೇಕು ಅಂತ ಹೇಳಿ ನಾವಿವತ್ತು ಈ ಒಂದು ಮನವಿಯನ್ನ ಕೊಡ್ತಾ ಇದ್ದೀವಿ. ಇದೇ ವಿಚಾರವಾಗಿ ನಮ್ಮ ರಾಜ್ಯ ರೈತ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಚಂದ್ರಶೇಖರ್ ದೊಡ್ಡಮನಿಯವರು ಮಾತಾಡ್ತಾರೆ.
ಈಗಾಗಲೇ ನಮ್ಮ ರಾಜ್ಯ ಕಾರ್ಯದರ್ಶಿ, ಯುವ ಘಟಕದ ಕಾರ್ಯದರ್ಶಿ ಅಂತ ವೆಂಕಟೇಶ್ ಶೆಟ್ಟಿ ಅವರು ತಿಳಿಸಿದ ಹಾಗೆ ಪಕ್ಕದ ತಾಲೂಕು ಹೂವಿನಡಗಲಿಯಿಂದ ನಾವು ಇರೋದ್ರಿಂದ ಈಗಾಗಲೇ ಇದು ವರ್ಷದಿಂದ ವರ್ಷಕ್ಕೆ ಇಲ್ಲಿಗಲ್ ಒಂದು ರೀತಿಯ ಹಗಲು ದರೋಡೆಯನ್ನ ಮಾಡ್ತಿರ್ತಕ್ಕಂಥದ್ದು. ಅಲ್ಲಿರ್ತಕ್ಕಂಥ ಗ್ರಾಮ ಸಹಾಯಕರಿಗೆ, ಅಲ್ಲಿರ್ತಕ್ಕಂಥ ಆ ಭಾಗದ ವಿ ಎಗಳಿಗೆ, ಆರ್ ಐಗಳಿಗೆ, ತಹಸೀಲ್ದಾರ್ ಅವರಿಗೆ ಇದೆಲ್ಲ ಗೊತ್ತಿದ್ದು ಯಾಕೆ ಈ ಮೌನವಾಗಿದ್ದಾರೆ ಅನ್ನೋದಕ್ಕೆ ಆ ಒಂದು ಏನಂತಾರಲ್ಲ, ಆ ಮೌನವಾಗಿದ್ದಾರೆ ಅಂತಂದ್ರೆ ಅವ್ರು ಕೂಡ ಅದರಲ್ಲಿ ಪಾಲುದಾರರಿದ್ದಾರೆ. ಇಲ್ಲಾಂದ್ರೆ ಅದನ್ನ ಕಡಿವಾಣ ಹಾಕ್ಲಿಕ್ಕೆ ದೊಡ್ಡ ವಿಚಾರ ಏನಲ್ಲ. ಆದ್ರೆ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯದ ಈ ನೆಲ ಜಲ ಭಾಷೆಗಾಗಿ ಏನು ಹಗಲಿರುಳು ಆ ಏನು ಶ್ರಮಿಸ್ತಾ ಇದ್ದೀವಿ. ಹಾಗೇನೆ ಎಲ್ಲಾ ಸಾಮಾಜಿಕ ಮಾಧ್ಯಮಗಳಲ್ಲಿ ಮತ್ತೆ ಆ ಪ್ರಿಂಟ್ ಮೀಡಿಯಾದಲ್ಲಿ ಕೂಡ ಹಾವೇರಿ ಭಾಗದಲ್ಲಿ, ರಾಣೆಬೆನ್ನೂರು ಭಾಗದಲ್ಲಿ ಯಾವ ರೀತಿ ಎಲ್ಲ ಹಗಲು ದರೋಡೆ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಆ ವಿಜಯಲಕ್ಷ್ಮಿ ಶಿಗುರವರು ಅವ್ರು ಹೇಳಿದ್ರು, ಆ ಜಿಲ್ಲಾಧಿಕಾರಿಗಳೇ ನೀವು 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 ಗಂಡಸ್ರೇನ ಅಂತ ಎಲ್ಲ ಮಾತನ್ನ, ಮತ್ತೆ ಅಲ್ಲಿ ಇರ್ತಕ್ಕಂಥ ಜನಗಳು ನೀವು ನೀವು ಮೀಸೆ ಹೊತ್ತ ಗಂಡಸ್ರೇನ, ಯಾರು ಇಲ್ಲಿ ಗಂಡಸ್ರಿಲ್ವಾ, ಯಾರು ಯಾಕೆ ಭೇದಿಸ್ತಾ ಇಲ್ಲ, ಈ ರೀತಿ ಹಗಲು ದರೋಡೆ ನಮ್ಮ ಪ್ರಕೃತಿಯನ್ನ ಕೊಳ್ಳೆ ಹೊಡಿತಾ ಇದ್ರು ಯಾಕೆ ಸುಮ್ಮನೆ ಇದ್ದೀರ ಅನ್ನೋ ಮಾತನ್ನ ಹೇಳಿದ್ರು. ತುಂಬಾ ಬೇಸರ ಆಗತ್ತೆ. ಹಂಗಾಗಿ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಣೆಬೆನ್ನೂರಲ್ಲಿ, ಹಾವೇರಿಯಲ್ಲಿ, ಮತ್ತೆ ಇವತ್ತು ಗದಗಲ್ಲಿ, ನಾಳೆ ವಿಜಯನಗರ ಜಿಲ್ಲೆಯಲ್ಲಿ, ಇದೇ ಪಕ್ಕದ ಹೆಸರೂರು ಭಾಗದಲ್ಲಿ ಹೆಸರೂರು ಭಾಗದಲ್ಲಿ ಹಗಲು ರಾತ್ರಿಯಲ್ಲಿ ಮೈನಿಂಗ್ ನಡೆಯುತ್ತೆ. ಆಮೇಲೆ ಅಲ್ಲಿಂದ ಕೊಪ್ಪಳಕ್ಕೆ ಏನು ಮಣ್ಣನ್ನ ಬಗೀತಾ ಇದ್ದಾರೆ, ಕೊಪ್ಪಳಕ್ಕೆ ಹಿಟ್ಯಾಚಿ ಇಟ್ಟು ಯಾಕೆ ಈ ತಾಲೂಕು ಆಡಳಿತ ಗಮನಕ್ಕೆ ಇಲ್ವಾ, ಅಥವಾ ಕಣ್ಣು ಕಾಣಲ್ಲ, ಅಥವಾ ಕಣ್ಣಿದ್ದು ಕ್ರೂರರ ತರ ವರ್ತನೆ ಮಾಡ್ತಾ ಇದಾರ? ಇದನ್ನ ನಾವು ಸಾರ್ವಜನಿಕರು ಗಮನಿಸಬೇಕಾಗತ್ತೆ. ಎಲ್ಲೋ ಒಬ್ಬ ರೈತ ಒಂದು ಎತ್ತಿನ ಗಾಡಿಯಲ್ಲಿ ಮರಳು ತಗೊಬಂದ್ರೆ ಹಿಡಿಯುವಂತ ತಾಲೂಕು ಆಡಳಿತ ಇವತ್ತು ಹಗಲಲ್ಲೇ ಹಿಟಾಚಿಲಿಟ್ಟು ಮರಳನ್ನು ಎತ್ತುತ್ತಾ ಇದ್ರು, ಯಾಕೆ ಮೌನವಾಗಿದ್ದಾರೆ ಅನ್ನೋದನ್ನ ಈ ಗಮನಿಸಬೇಕಾಗಿದೆ. ಹಂಗೇನೆ ಇವತ್ತು ಡಿಸ್ಟ್ರಿಕ್ಟ್ ಟಾಸ್ಕ್ ಫೋರ್ಸ್ ಕಮಿಟಿ ಅಂತ ಇದೆ, ಅದರಲ್ಲಿ ಸುಮಾರು ಹದಿನೈದಕ್ಕೂ ಹೆಚ್ಚು ಇಲಾಖೆಗಳಿದ್ದಾವೆ. ಅವರಿಗೆಲ್ಲ ವಾಹನ, ಡೀಸೆಲ್, ಮತ್ತೆ ಏ ಓಡಾಡ್ಲಿಕ್ಕೆ ಎ ಸಿ ಕಾರು, ಒಳ್ಳೆ ಬಂಗಲೆಗಳನ್ನು ಕೊಟ್ಟಿದ್ದಾರೆ. ಯಾವ ಪುರುಷಾರ್ಥ ಕೊಟ್ಟಿದ್ದಾರೆ ಅಂತೇಳಿ ನಮ್ಗೆ ಗೊತ್ತಾಗ್ತಾ ಇಲ್ಲ. ಈಗ ಪೊಲೀಸ್ ಇಲಾಖೆಯವರು ಪೊಲೀಸ್ ಇಲಾಖೆಯವ್ರದಂತೂ ಹೇಳ್ಬೇಡಿ ನೋಡಿ, ಆ ಯಾವ ಹಳ್ಳಿಯ ಭಾಗದಲ್ಲಿ ಏನು ಅಕ್ರಮಗಳು ನಡೀತವೆ ಅದನ್ನ ಕಡಿವಾಣ ಹಾಕ್ಲಿಕ್ಕೆ ಅಂತ ಹೇಳಿ ಬೀಟ್ ಪೊಲೀಸ್ ಅವ್ರು ಇರ್ತಾರೆ. ಯಾವುದೇ ಒಂದು ಓಸಿ, ಇಸ್ಪೇಟು, ಆ ಅಕ್ರಮ ಮದ್ಯ ಮಾರಾಟ, ಈ ರೀತಿ ಅಕ್ರಮವಾಗಿ ಸಾಗಾಟ ಮಾಡುವಂತ ಮರಳು, ಇದನ್ನ ಕಡಿವಾಣ ಹಾಕ್ಲಿಕ್ಕೆ ಅಲ್ಲಿರ್ತಕ್ಕಂಥ ಬೀಟ್ ಪೊಲೀಸರು ವಿಫಲರಾಗಿದ್ದಾರೆ. ಮತ್ತೆ ಚಂದಕ್ಕೆ ಹೆಲ್ಮೆಟ್ ಹಾಕೊಂಡಿಲ್ಲ, ಸೀಟ್ ಬೆಲ್ಟ್ ಹಾಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಥರ್ಡ್ I ಕ್ಯಾಮ್ರಾಗಳನ್ನ ಹಾಕಿದ್ದಾರೆ, ಅದು ಕಾಣುತ್ತೆ. ಅದೇ ಅದೇ ಥರ್ಡ್ I ಕ್ಯಾಮ್ರಾದಲ್ಲಿ ಈ ಮರಳು ಸಾಗಾಟ ಮಾಡುವಂತ ಟ್ರ್ಯಾಕ್ಟರ್ಗಳು ಕಾಣಲ್ಲ, ಟಿಪ್ಪರ್ಗಳು ಕಾಣಲ್ಲ, ಇರ್ಲಿ, ಸೊ ಅದು ಕಾಣಲ್ಲ. ಹಾಗಾಗಿ ಇವತ್ತು ನೀವು ಯೋಚನೆ ಮಾಡಿ, ಇವು ನಮ್ಮನ್ನು ಯಾವ ರೀತಿಯಲ್ಲಿ ಮೂರ್ಖರನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ದಯವಿಟ್ಟು ರಾಜ್ಯದ ಜನ ಅರ್ಥ ಮಾಡ್ಕೊಳ್ಬೇಕು, ನಮ್ಮ ನೆಲ ಜಲ ಭಾಷೆನ ನೀವು ಈಗಲೂ ಉಳಿಸ್ಕೊಳ್ಳಿಲ್ಲ ಅಂತಂದ್ರೆ ನಾವು ಈಗಾಗಲೇ ಅರ್ಧ ಏನಂದ್ರ ಗುಲಾಮಗಿರಿ ಪದ್ಧತಿಯಲ್ಲಿ ಅನುಸರಿಸ್ಕೊ ಅನುಸರಿಸ್ಕೊಂಡು ಹೋಗ್ತಾ ಇದೀವಿ. ಈಗ ಈ ಪದ್ಧತಿಯಿಂದ ಹೊರಗಡೆ ಬರ್ಬೇಕಂದ್ರೆ ನಮ್ಮನ್ನ ಆಳ್ತಿರ್ತಕ್ಕಂಥ ಈ ಮೂರು ಪಕ್ಷಗಳು, ಈ ಜೆ ಸಿ ಬಿ ಅಂತ ಕರಿತೀವಿ, J D S, Congress, BJP, ಈ ಪಕ್ಷಗಳು ಎಲ್ಲಿವರೆಗೂ ಈ ರಾಜ್ಯದಿಲ್ಲ, ಈ ನಾಡಿಲ್ಲಿ ನಾಡಿಂದ ತೊಲಗೋದಿಲ್ವೋ ಅಲ್ಲಿವರೆಗೂ ಯಾವುದೇ ವ್ಯವಸ್ಥೆ ಸುಧಾರಣೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಂಗಾಗಿ ಒಂದು ಒಂದ್ ನಿಮಿಷ, ಒಂದು ಹದಿನಾಲ್ಕರಿಂದ ಹದಿನೈದು ಟಾಸ್ಕ್
ಕಮಿಟಿಯಲ್ಲಿ ಇರ್ತಕ್ಕಂತ ಪಿ ಡಬ್ಲ್ಯೂ ಡಿ ಆಗಿರ್ಬೋದು. ಈಗ ಪಿ ಡಬ್ಲ್ಯೂ ಡಿ ಒಂದು ವಾಹನ ಬಂದಿತ್ತು, ಹೇಗೋ ನಮ್ಮ ತಹಸೀಲ್ದಾರ್ ಅವ್ರು ಇಲ್ಲ, ಗ್ರೇಡ್ ಟು ತಹಸೀಲ್ದಾರ್ ಅವ್ರು ಇದ್ದಾರೆ, ನಾವು ಆಮೇಲೆ ಸಿಗ್ತಾರೆ, ಏನ್ ತೊಂದರೆ ಇಲ್ಲ. ಇಲ್ಲಿ ಈ ಕಚೇರಿ ಆವರಣದಲ್ಲಿ ಬಂದಿರತಕ್ಕಂತ P W D A W ನಮ್ಮ ನೋಡಿದ ತಕ್ಷಣ ಕಳ್ಳರ ತರ ಓಡೋಗ್ತಾನೆ. ಅಲ್ಲ, ಇವ್ರು ಬಂದ್ರು ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವ್ರು ಬಂದಿದ್ದಾರೆ, ಏನಾದ್ರೂ ಒಂದು ಪ್ರಶ್ನೆ ಮಾಡ್ಬೋದು, ಅವ್ರ ಪ್ರಶ್ನೆಗೆ ನಮ್ಮ ಹತ್ರ ಉತ್ತರ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರು ಅವ್ರು ಮನವರಿಕೆ ಮಾಡ್ಕೊಂಡು ಕಳ್ಳರ
ಅಂದ್ರೆ ಇವರು ಅಧಿಕಾರಿಗಳು ಅಥವಾ ಬ್ರೋಕರ್ಗಳು ಅನ್ನೋದನ್ನ ನಾವು ಖಾತ್ರಿ ಪಡಿಸಬೇಕಾಗಿದೆ. ಹಂಗಾಗಿ ಇಲ್ಲ ಈ ತಾಲೂಕು ಆಡಳಿತಕ್ಕೆ ಗಮನಕ್ಕೆ ನಾವು ಈಗಾಗಲೇ ನಮ್ಮ ಕಾರ್ಯದರ್ಶಿಗಳು ಹೇಳಿದ್ರು, ಎಚ್ಚರಿಕೆ ಅಂತ ಹೇಳ್ಬಿಟ್ಟು. ನಾಚಿಕೆಗೇಡಿನ ಸಂಗತಿ ರೀ ಇದು, ನಾಚಿಕೆ ಆಗತ್ರಿ ನಮ್ಗೆ. ಯಾಕೆ ಒಂದು ದಿವಸ ನಮಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರು ನಾವು ಇವತ್ತು ನಮ್ಮ ಮೇಲೆ ಎಷ್ಟೋ ಸುಳ್ಳು ಕೇಸುಗಳನ್ನು ಹಾಕಿದ್ರು ಹಾಕ್ಸ್ಕೊಂಡು ಇವತ್ತು ನಾವೇನ್ ಮಾಡ್ತಾ ಇದೀವಿ, ಹೋರಾಟಗಳನ್ನ ಮಾಡ್ತಾ ಇದೀವಿ. ಇದರಿಂದ ನಮ್ಗೇನು ಲಾಭ ಇಲ್ಲ. ಆದ್ರೆ ಈ ನಾಡಲ್ಲಿ ಇರ್ತಕ್ಕಂಥ ಅಕ್ರಮಗಳು, ಭ್ರಷ್ಟಾಚಾರ ಇದೆಲ್ಲ ನಿಲ್ಲಬೇಕು, ಸ್ವಚ್ಛ ಪ್ರಾಮಾಣಿಕ ಜನಪರ ರಾಜಕಾರಣ ಆಗ್ಬೇಕು ಅಂತಂದ್ರೆ ನಾವು ಅನಿವಾರ್ಯ ಇದೆ ಈ ಈ ಬಂದಿರೋದು. ಹಂಗಾಗಿ ದಯವಿಟ್ಟು ನಾಡಿನ ಜನ ಅರ್ಥ ಮಾಡ್ಕೊಳ್ಬೇಕು. ಮತ್ತೆ ಈ ತಾಲೂಕು ಆಡಳಿತ ಸಂಪೂರ್ಣವಾಗಿ ವಿಫಲವಾಗಿದೆ, ಅದರಲ್ಲಿ ಎರಡು ಮಾತಿಲ್ಲ. ಒಂದೇ ಒಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರಿಗೆ ಅನುಮತಿ ಕೊಟ್ರೆ ಒಂದು ಪುಟ್ಟಿ ಮರಳು ಆ ಭಾಗದಿಂದ ಎಲ್ಲಿನೂ ಹೋಗಲ್ಲ, ಅದ ರೀತಿ ನಾವು ನೋಡ್ಕೊಳ್ತೀವಿ. ಅದಕ್ಕೆ ಬೇಕಾದಂತ ಎಲ್ಲಾ ರೀತಿಯ
ಸಿದ್ಧತೆಯನ್ನು ನಾವು ಮಾಡ್ಕೊಂಡಿದೀವಿ. ನೀವು ವಿಫಲರಾಗಿದ್ದೀರಿ, ನಮ್ಗೆ ಅವಕಾಶ ಮಾಡ್ಕೊಡಿ, ನಾವು ನಿಲ್ಸಿ ತೋರಿಸ್ತೀವಿ. ಒಂದು ಡ್ರೋನ್ ಅನ್ನ ನಮಗೆ ಉಡಾವಣೆ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡಿ, ತಾಲೂಕು ಆಡಳಿತದಲ್ಲಿ ಕೇಳ್ಕೊಳ್ಳೋದಷ್ಟೇ. ಡ್ರೋನ್ ಅನ್ನ ನಾವು ಬಳಕೆ ಮಾಡ್ಕೊಂಡು ರಾತ್ರಿ ಹಗಲು ನಾವು ಈ ನದಿಯ ಪಾತ್ರದಲ್ಲಿರ್ತಕ್ಕಂಥ ಎಲ್ಲಾ ಗ್ರಾಮದ ನಿಗಾವನ್ನ ನಾವು ವಹಿಸ್ತೀವಿ. ಅಲ್ಲಿ ಯಾವುದೇ ರೀತಿಯಿಂದ ಮರಳು ಹೋಗದ
ಪ್ರಕೃತಿ ಸಂಪತ್ತನ್ನು ಕಾಪಾಡಿಕೊಳ್ಳುವಂತ ಕೆಲಸವನ್ನು ನಾವು ಮಾಡ್ತೀವಿ. ಹಂಗಾಗಿ ನಮಗೆ ಡ್ರೋನ್ ಉಡಾವಣೆ ಮಾಡ್ಲಿಕ್ಕೆ ಪರ್ಮಿಷನ್ ಕೊಡಿ ಒಂದೇದು. ಇನ್ನೊಂದು, ಯಾರೆಲ್ಲ ಡಿಸ್ಟ್ರಿಕ್ಟ್ ಟ್ರಾನ್ಸ್ಪೋರ್ಟ್ ಕಮಿಟಿಯಲ್ಲಿ ಇದ್ದೀರಿ ತಾವೆಲ್ಲರೂ ಈ ಕೂಡಲೇ ತಮ್ಮ ತಮ್ಮ ಕರ್ತವ್ಯ ಲೋಪವನ್ನ ಏನೆಲ್ಲ ಕರ್ತವ್ಯ ಲೋಪ ಈವರೆಗೆ ಮಾಡಿದ್ದೀರಿ ಅದನ್ನ ಸರಿಪಡಿಸ್ಕೊಳ್ಳಿಕ್ಕೆ ಇದು ಒಂದು ಅವಕಾಶ ಇದೆ. ನೀವು ಮಾಡದೇ ಇದ್ದಲ್ಲಿ ಆ ಆ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಒಂದು ವಾರದಲ್ಲಿ ಒಂದು ವಾರ ಸಮಯವನ್ನು ನಾವು ಕೊಡ್ತಾ ಇದೀವಿ. ಈಗ ಈಗ ಪೊಲೀಸ್ ಇಲಾಖೆ ಕೂಡ ನಾವು ಹೋಗಿ ಅಲ್ಲಿರ್ತಕ್ಕಂಥ ಸಿ ಪಿ I ಅವ್ರ ಗಮನಕ್ಕೆ ತರ್ತೀವಿ. ನಿಮ್ಮಲ್ಲಿರ್ತಕ್ಕಂಥ ಥರ್ಡ್ I ಕ್ಯಾಮ್ರಾಗಳು ಎಲ್ಲೆಲ್ಲಿ ಅಳವಡಿಸಿದ್ರಿ, ಆ ಥರ್ಡ್ I ಕ್ಯಾಮ್ರಾದು C C T V footage ಹದಿನೈದು ದಿವಸದ್ದು C C T V footage ಕೊಡಿ. ಅದರಲ್ಲಿ ಹೋಗಿರ್ತಕ್ಕಂಥ ಲಾರಿಗಳು, ಟ್ರ್ಯಾಕ್ಟರ್ಗಳದ್ದು ಏನು ಮಾಹಿತಿನ ನಾವೇ ಕೊಡ್ತೀವಿ. ಅವ್ರ ಮೇಲೆ ಎಫ್ I R ಮಾಡ್ತೀರೋ ಅಥವಾ ನೀವು ಅವ್ರ ಜೊತೆಯಲ್ಲಿ ಶಾಮೀಲಾಗಿದ್ದೀರ ಅನ್ನೋ ಕಾರಣಕ್ಕೆ ಅದನ್ನು ಮುಚ್ಚಾಕ್ತೀರೋ, ಅದು ನಮ್ಗೆ ಬೇಡವಾಗಿರೋ ವಿಚಾರ. ಹಂಗಾಗಿ ಮುಂದಾದ್ರೂ ಇ- ಇಲ್ಲಿಂದಾದ್ರೂ ನೀವು ಎಚ್ಚೆತ್ಕೊಂಡು ಕೆಲಸ ಮಾಡಿ ಅಂತ ಹೇಳ್ಬಿಟ್ಟು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಎಚ್ಚರಿಕೆಯನ್ನ ಆ, ಕೊಡ್ತಾ ಇದೆ. ಆ, ಹಾಗೇನೆ ಆ, ಈಗ ಮಾನ್ಯ ಆ, ತಹಸೀಲ್ದಾರ್ ಅವರ ಅನುಪಸ್ಥಿತಿಯಲ್ಲಿ ಗ್ರೇಡ್ ಟು ತಹಸೀಲ್ದಾರ್ ಅವರು ಆ, ರಾಧಾ ಮೇಡಮ್ ಅವರು ಇದ್ದಾರೆ. ಅವರಿಗೆ ನಾವು ಈಗ ಆ, ಮನವಿಯನ್ನು ಕೊಡ್ತಾ ಇದ್ದೀವಿ. ಮತ್ತೆ ನಮ್ಮ ಮನವಿಗೆ ಆ, ಮೂರು ದಿನಗಳಲ್ಲಿ ಆ, ಹಿಂಬರಹನ ಕೊಡಬೇಕು. ಬಹುತೇಕ ಕಚೇರಿಗಳಲ್ಲಿ ನಾವು ಕೊಟ್ಟಿರ್ತಕ್ಕಂತ ದೂರ ಆಗಿರ್ಬೋದು, ಮನವಿ ಆಗಿರ್ಬೋದು, ತಾವೇನು ಕ್ರಮ ಕೈಗೊಂಡಿದ್ದೀರಿ ಅಥವಾ ಕ್ರಮ ಕೈಗೊಳ್ಳಿಕ್ಕೆ ಏನೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀರಿ ಅನ್ನೋದನ್ನ ಯಾವ ಕಚೇರಿಯಲ್ಲಿ ಕೂಡ ತಿಳಿಸ್ತಾ ಇಲ್ಲ. ದಯವಿಟ್ಟು ಈ ಈ ಈಗ ಆ, ಮನವಿ ಸ್ವೀಕಾರ ಆದ ಮೂರು ದಿನಗಳಲ್ಲಿ ನಮ್ಮ ಪತ್ರ ವ್ಯವಹಾರಕ್ಕಾಗಿ ನಮ್ಮ ಅಡ್ರೆಸ್ಗಳನ್ನು ಕೂಡ ಇದರಲ್ಲಿ ಮೆನ್ಷನ್ ಮಾಡಿದ್ದೀವಿ. ಅದಕ್ಕೆ ಪತ್ರ ವ್ಯವಹಾರ ಮಾಡ್ಬೇಕಂತ ಹೇಳ್ಬಿಟ್ಟು ಕೇಳ್ಕೊತಾ ನಮ್ಮ ಮನವಿಯನ್ನ ಇವತ್ತು ಆ ಕೊಡ್ತಾ ಇದ್ದೀವಿ.
ಲೈವ್ ಕ್ಲೋಸ್ ಮಾಡು, ಫೋಟೋ.
ಹೋಗೋಣ, ಫೋಟೋ ತಗೋ.
ಫೋಟೋ ಇವ್ರ ಹತ್ರ ಇದೆಯಲ್ಲಪ್ಪ, ನಿಮ್ಮ ಹತ್ರ ಇದೆಯಲ್ಲ ಸರ್, ಪೊಲೀಸವ್ರ ಹತ್ರ ಹಾಕ್ಸ್ಕೊಳ್ಳಿಯಪ್ಪ. ಸರಿ, thank you madam. So ಒಂದು ಮಾತು ಈ ವಿಚಾರವಾಗಿ.
ಲೈವ್ ಕ್ಲೋಸ್ ಮಾಡೋದು ಮಾಡೋಣ ಮಾಡ.
ಫಿನಿಶ್.